ಇನ್ನು ನನಗೆ ಸರಿಸಮನಾರು? ಆ ವೀರನು ಧೀರನು ಅವನಾಡನಿಹನು. ನಾನಾರು? ನಾನಾರು? ಕಶ್ಯಪ ಬ್ರಹ್ಮನ ಮಗ, ದ್ವಿಜಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ. ವಿಧಾತನಿಂದ ವಿಧಿ ಬರಹವನ್ನು ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಆದಿತ್ಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯ ಮಕ್ಕಳ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ. ಅತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿದ ಪರಾಕ್ರಮಶಾಲಿ. ಅಡಿ ಇಟ್ಟರೆ ಬೆರೆಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಬಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ. ಆ ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕಶ್ಚಿತ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾದ ನನ್ನ ಕುಮಾರ ನನ್ನ ಹಶಾಕ್ಷೇತಿಯಿಂದ ಇಂದು ನನ್ನ ಮನಸ್ಸಿಗೆ ನೆಮ್ಮದಿಲ್ಲವೇ? ಛೀ! ಇದೆಂಥ ದುರ್ವಿಧಿ, ಇದೆಂಥ ದುರ್ವಿಧಿ! ನಾನೇ ಸರ್ವಶಕ್ತಿಯನ್ನು ನಿಂತುಕೊಂಡರೆ ಅಭಾವ ಶಕ್ತಿ ನನ್ನೆದುರಾಗಿ ನಿಂತು ಕಾಡ್ತಾ ಇದೆ. ಅಭಾವ ಶಕ್ತಿ ಪುತ್ರನನ್ನೇ ಶತ್ರುವನ್ನಾಗಿ ಮಾಡುತ್ತಿದೆ. ಅಭಾವ ಶಕ್ತಿ ಅವನಿಗೆ ನನ್ನನ್ನು ಎದುರಿಸುವ ಧೈರ್ಯ ತುಂಬುತ್ತಾ ಇದೆ. ಅಭಾವ ಶಕ್ತಿ ಅವನಿಗೆ ಸಾವು ಬರದಂತೆ ತಡೆದಿದೆ. ಅಭಾವ ಶಕ್ತಿ ನನ್ನನ್ನು ಮುಖಭಂಗವನ್ನಾಗಿ ಮಾಡಿ ನನ್ನನ್ನು ತಲೆ ತಗ್ಗಿಸುವಂತೆ ಮಾಡ್ತಾ ಇದೆ. ಅವನೇ, ಆ ದುಷ್ಟನೇ, ಆ ನನ್ನ ಕುಲವೈರಿಯಾದ ಹರಿಯೇ ಇದಕ್ಕೆಲ್ಲ ಕಾರಣ. ನನ್ನ ಮಗನೋ ಹರಿ, ಕಪಟಿ, ವಂಚಕಿ. ನನ್ನ ಮಗನ ಹೃದಯಾಂತರಾಳವನ್ನು ಹೊಕ್ಕು ಅವನ ತಲೆಯನ್ನು ಕೆಡಿಸಿ ಮನ ಬಂದಂತೆ ಆಡಿಸುತ್ತಿರುವೆಯಾ? ನೀನು ನಿಜವಾದ ಗಂಡೆ ಆಗಿದ್ದರೆ, ನನ್ನ ಹಾಗೆ ಪರಮ ಪುರುಷೋತ್ತಮನೇ ನೀನಾಗಿದ್ದರೆ ಬಾ, ಬಂದು ನನ್ನೆದುರಿಗೆ ನಿಲ್ಲು. ನಿನ್ನ ಹೃದಯಗಳನ್ನು ಬಗೆದು ನಿನ್ನ ಕರುಳುಗಳನ್ನು ಕೋಳಿಗೆ ಮಾರಿ ಹಾಕಿಕೊಳ್ಳದಿದ್ದರೆ ನಾನು ಹಿರಣ್ಯಕಶಿಪನೇ ಅಲ್ಲ, ನಾನು ಹಿರಣ್ಯಕಶಿಪನೇ ಅಲ್ಲ, ನಾನು ಹಿರಣ್ಯಕಶಿಪನೇ ಅಲ್ಲ.
ಕುಮಾರ ಪ್ರಹ್ಲಾದ ಕಂದ, ಏಕಪ್ಪ ನಿನಗೆ ಈ ಹಠ? ಯಾವ ನಿನ್ನ ತಂದೆ ಹೆಸರು ಕೇಳಿದ ಮಾತ್ರಕ್ಕೆ ತ್ರಿಮೂರ್ತಿಗಳೆಲ್ಲ ಗಡಗಡ ನಡುಗುತ್ತಿದ್ದರು. ಹೀಗಿರುವಾಗ ಕಾಣದ ಹರಿ ಮೇಲಿರುವ ನಿನ್ನ ಭಕ್ತಿ ಕಣ್ಣೆದುರಿಗೆ ಇರುವ ಈ ತಂದೆ ಮೇಲೆ ಯಾಕಪ್ಪ ಇಲ್ಲ? ಜನ್ಮ ಕೊಟ್ಟ ತಂದೆಗಿಂತ ಮಿಗಿಲೇನಪ್ಪ ನಿನ್ನ ಹರಿ?
ಇಲ್ಲವೇ?
ಇಲ್ಲ ಇಲ್ಲ, ಈ ತಂದೆಗಿಂತಲೂ ಬೇರೊಬ್ಬ ದೇವರನ್ನು ಸಾಧ್ಯವಿಲ್ಲ. ಈ ಜಗತ್ತಿಗೆಲ್ಲ ನಾನೇ ಸರ್ವೇಶ್ವರ.
ತಂದೆ, ನನಗೆ ಜನ್ಮ ಕೊಟ್ಟ ತಂದೆ ನೀನು ನಿಜ. ನಿನಗೆ ಜನ್ಮ ಕೊಟ್ಟ ತಂದೆ ಯಾರು?
ನನ್ನ ತಂದೆ ಕಶ್ಯಪ ಬ್ರಹ್ಮ,
ಅವರ ತಂದೆ?
ಅವರ ತಂದೆ ಚತುರ್ಮುಖ ಬ್ರಹ್ಮ,
ಅವರ ತಂದೆ ಯಾರು?
ಅವರ ತಂದೆ
ಏಕೆ ತಂದೆ ಸುಮ್ಮನಾದೆ? ಆ ಬ್ರಹ್ಮನ ತಂದೆ ಯಾರು? ಯಾರಾದರೂ ಇರಲೇಬೇಕಲ್ಲವೇ?
ಯಾರವನು?
ಅವನೇ ಶ್ರೀಮನ್ನಾರಾಯಣ.
ನಾರಾಯಣ. ಎಲವಲವ ಕಡುಮೂರ್ಖ ನುಡಿಯದಿರು ಮತ್ತೊಮ್ಮೆ ಸೀಳುವೆನು ಹರಿಯನುವ ನಾಲಿಗೆಯನ. ಕಡುವೈರಿನ ಮಗವನು, ಕಡುವೈರಿನ ಮಗವನು ಮೊರನಾಡ ಹೇಳುವೆನು, ಬಡಿದು ಕೊಲ್ಲುವೆ ಎಲ್ಲಿ ತೋರುವವನ.
ಆಕಾಶವೇ ವದನ, ಸೂರ್ಯ ಚಂದ್ರರೇ ನಯನ, ಗ್ರಹ ತಾರೆಗಳ ಅವನ ಆಭರಣವು, ಗುಡುಗು ಸಿಡಿಲೇ ನಗು, ಬ್ರಹ್ಮಾಂಡವೇ ತನವು, ಪಾತಾಳದಲ್ಲಿಯುವುದು ಹರಿಚರಣವು.
ಪಾತಾಳದಲ್ಲಿ ಹರಿಚರಣ. ವಿಶ್ವವನ್ನೇ ಆಳುತಿಹ ದಾನವೇಶ್ವರನೆದರು ವಿಶ್ವರೂಪಿಯು ಹರಿಯು ಎನ್ನುವಿಯ ಮೂಡ. ದಿಟ್ಟತನವಿದ್ದರೆ ಎದುರಿಸಲಿ ನನ್ನನ್ನು, ಮೆಟ್ಟಿ ತುಳಿಯುವೆ ಅವನ ಶಿರವನ.
ಭಕ್ತಿ ನಂಬಿಹೆ ನಾನು, ಶಕ್ತಿ ನಂಬಿಹೆ ನೀನು, ಪ್ರೇಮದಲ್ಲಿ ನಾ ಕರವೆ, ದ್ವೇಷದಲ್ಲಿ ನೀ ಕರವೆ, ಇಬ್ಬರಲು ಆರೆಯು ತುಂಬಿರುವನು, ಕೂಗಿದರೆ ನನ್ನನೆ ಬಾರದಿಹನು.
ಹೆಜ್ಜೆ ಸಪ್ಪಳ ಕೇಳಿ ನಡುಗಿ ಓಡಿದ ಹೇಡಿ ಬಾಯೆಂದು ಕೂಗಿದರೆ ಬರುವನೇನೋ? ಗೆಜ್ಜೆ ಕಟ್ಟಿ ಕುಣಿದ ಮೋಹಿನಿಯು ಹರಿಯು, ಗಂಡೆದೆಯ ಗುಂಡಿಗೆಯು ಅವನಿಗುಂಟೇನೋ? ಗಂಡೆದೆಯ ಗುಂಡಿಗೆಯು.